Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಮಗೆ ಸೋಮವಾರ ಆರುದ್ರ ನಕ್ಷತ್ರ ಪೌರ್ಣಮಿಯ ಜೊತೆ ಕೂಡಿ ಬಂದಿದೆ ಭೋಗಿ ಹಬ್ಬ. ಸ್ನೇಹಿತರೆ, ಇಷ್ಟು ಮೂರು ಕೂಡ ಬರೋದು ತುಂಬ ಅಪರೂಪ. ಪೌರ್ಣಮಿಯ ಜೊತೆ ಆರುದ್ರ ನಕ್ಷತ್ರ ಬರೋದು ಅಂದರೆ ಶಿವಸ್ವಾಮಿಯನ್ನು ಆರಾಧನೆ ಮಾಡುವಂಥದ್ದು. ಶಿವಸ್ವಾಮಿಯ ನಕ್ಷತ್ರ ಆಗಿರೋದ್ರಿಂದ ಆ ದಿನ ನೀವು ತಪ್ಪದೆ ಶಿವಸ್ವಾಮಿಯ ಅಂದರೆ ಮನೆಯಲ್ಲಿ ಕೂಡ ಶಿವಸ್ವಾಮಿಯ ಫೋಟೋ ಅಥವಾ ವಿಗ್ರಹ ಇದ್ದರೆ ನೀವು ಅಭಿಷೇಕ ಮಾಡ್ಕೊಳ್ಳಿ. ನಿಮ್ಮ ಒಂದು ಶಕ್ತಿಯ ಅನುಸಾರ ಯಾವ ಅಭಿಷೇಕ ಆದರೂ ಮಾಡ್ಕೊಳ್ಬಹುದು. ಅಥವಾ ನಿಮಗೆ ಹತ್ತಿರದಲ್ಲೇ ಶಿವಾಲಯ ಏನಾದರೂ ಇದ್ದರೆ ಆ ದೇವಸ್ಥಾನಕ್ಕೆ ಒಂದು ಚೆಂಬು ನೀರು ತಗೊಂಡೋಗಿ ಸಾಕು, ಜಲಾಭಿಷೇಕ. ಯಾಕಂದರೆ ಅಭಿಷೇಕ ಪ್ರಿಯ ಆ ತಂದೆ. ಅಭಿಷೇಕವನ್ನು ಮಾಡಿ ನಾವು ಆ ತಂದೆಯನ್ನು ಪ್ರಸನ್ನಗೊಳಿಸಬಹುದು. ಆರುದ್ರ ನಕ್ಷತ್ರ ಇದೆ, ಅದಕ್ಕೋಸ್ಕರ ಇದನ್ನು ಮಾಡಿ. ಹಾಗೂ ನಿಮಗೆ ಹಿಂದಿನ ವಿಡಿಯೋನಲ್ಲೇ ನಾನು ತಿಳಿಸಿದ್ದೆ, ನಮಗೆ ಈ ಆರುದ್ರ ನಕ್ಷತ್ರ ಕೂಡಿ ಬಂದಿರೋದ್ರಿಂದ ಪೌರ್ಣಮಿಯ ದಿನ ಶಿವಸ್ವಾಮಿಗೆ ಉದ್ದಿನ ವಡೆಯನ್ನು ನೈವೇದ್ಯವಾಗಿ ಇಡಿ ಹಾಗೂ ದಾನ ಧರ್ಮ ಮಾಡಿ ಅಂತ. ನೀವು ಉದ್ದಿನ ವಡೆ ಮಾಡೋದಕ್ಕಾಗಲಿಲ್ಲ ಅಂದ್ರೂ ಉದ್ದಿನ ಕಾಳು ಬರುತ್ತಲ್ವ, ಈ ಕಪ್ಪು, ಅದರಿಂದ ಅದು ಒಟ್ಟಾಗೆ ಇರುತ್ತೆ. ಆ ಥರ ಇರುವಂಥದ್ದನ್ನೇನಾದರೂ ನೀವು 1 kg ಯಾರಿಗಾದರೂ ಅವಶ್ಯಕತೆ ಇರುವಂಥವ್ರಿಗೆ ದಾನ ಮಾಡಿದ್ದೆ ಆದರೆ ನಿಮ್ಮ ಏಳೇಳು ಜನ್ಮದ ಪಾಪಕರ್ಮಗಳು ವಿಮೋಚನೆ ಆಗುತ್ತೆ. ನಿಮ್ಮ ಮುಂದಿನ ಜೀವನ ಮಾತ್ರ ತುಂಬ ಸುಗಮವಾಗಿರುತ್ತೆ ಸ್ನೇಹಿತರೆ. ಇದ್ರ ಜೊತೆ ನಿಮಗೇನಾದರೂ ಶಕ್ತಿಯ ಅನುಸಾರ ಇದ್ದರೆ ಬಟ್ಟೆ, ದುಡ್ಡು ಈ ಥರ ಏನು ಅವಶ್ಯಕತೆ ಇರುತ್ತೋ ಅದನ್ನು ನಿಮ್ಮ ಕೈಯಲ್ಲಾದ ಮಟ್ಟಕ್ಕೆ ಇಂತಹ ದಿನಗಳಲ್ಲಿ ದಾನ ಧರ್ಮ ಮಾಡಿ. ಇದು ಭೋಗಿ ಹಬ್ಬ. ನಾವು ರೈತರನ್ನು ಒಂದು ಮನದಲ್ಲಿ ಇಟ್ಕೊಂಡು ಅವರು ಬೆಳೆದಂಥ ಒಂದು ಬೆಳೆಗಳನ್ನು ರಾಶಿ ಮಾಡಿ ಅದರ ಒಂದು ಭಾಗವನ್ನು ದಾನ ಧರ್ಮ ಮಾಡಿ ಈ ಒಂದು ಸುಗ್ಗಿ ಹಬ್ಬವನ್ನು ಆಚರಣೆ ಮಾಡ್ತಾಯಿದ್ರು. ಅದಕ್ಕೋಸ್ಕರ ದಾನ ಅನ್ನೋದು ಬಹಳ ಶ್ರೇಷ್ಠಕರವಾಗಿರುವಂಥದ್ದು. ಎಷ್ಟು ಶಕ್ತಿಯಾಗುತ್ತೋ ಅಷ್ಟು ಮಾಡಿ ನೋಡಿ. ಹಾಗೂ ಈ ದಿನ ಒಂದು ವಿಶೇಷವಾದ ಒಂದು ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಅದು ಬಹಳ ಶಕ್ತಿದಾಯಕವಾಗಿರುವಂಥದ್ದು. ಸುಮಾರು ಜನ ನೀವು ಕೇಳ್ತೀರಾ, ಅಕ್ಕ ನಮಗೆ ತುಂಬ ಪ್ರಾಬ್ಲಮ್ ಇದೆ. ಎಷ್ಟೋ ಜನ ಸ್ನೇಹಿತರೆ ನಮ್ಮ ವಿಡಿಯೋಗಳಲ್ಲಿ ತುಂಬ ಈಸಿಯಾಗಿ ತಿಳಿಸಿದಂಥ ರೆಮಿಡಿಗಳನ್ನು ಮಾಡಿಕೊಂಡು ಅಕ್ಕ ನಮಗೆ ತುಂಬ ಮಿರಾಕಲ್ಲು, ಆಶ್ಚರ್ಯ ಆಗುವ ರೀತಿಯಲ್ಲಿ ನಮ್ಮ ಜೀವನ ಬದಲಾಗಿದೆ. ಎಷ್ಟೋ ವರ್ಷಗಳಿಂದ ಒಂದು ಜೀವನ ತುಕ್ಕಿಡ್ದಿದ್ದ ರೀತಿಯಲ್ಲೇ ಇತ್ತು, ಈಗ ತುಂಬ ಸುಗಮವಾಗಿದೆ. ನಮ್ಮ ಯಜಮಾನರು ಒಳ್ಳೆ ದಾರಿಗೆ ಬಂದಿದ್ದಾರೆ, ಮನೆಯಲ್ಲಿ ತುಂಬ ಖುಷಿಯಾಗಿದ್ದೀವಿ. ಈ ರೀತಿ ಸ್ನೇಹಿತರೆ ಒಬ್ಬೊಬ್ಬರು ಒಂದೊಂದು ಕಮೆಂಟ್ ಹಾಕ್ತಾರೆ, ತುಂಬ ಖುಷಿಯಾಗುತ್ತೆ. ಯಾಕಂದರೆ ನಾವು ಈ ರೆಮಿಡಿಗಳನ್ನು ಮಾಡ್ಕೊಳ್ಳೋದು ಒಂದು ನಂಬಿಕೆಯಿಂದ ನಮ್ಮ ಜೀವನ ಚೆನ್ನಾಗಿರಲಿ ಅನ್ನೋದಕ್ಕೆ. ಹೌದು, ಇದು ನಿಜವಾಗ್ಲೂ ವರ್ಕ್ ಆಗುತ್ತೆ ಸ್ನೇಹಿತರೆ. ಯಾಕಂದರೆ ನಮ್ಮ ಕಷ್ಟಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಇಂತಹ ದಿನಗಳು ಅಂದರೆ ನಮಗೆ ಪೌರ್ಣಮಿ, ಅಮಾವಾಸ್ಯೆ, ಹಬ್ಬ ಹರಿದಿನಗಳು ಅಂತ ಬರುವಂಥದ್ದು. ಆ ದಿನ ಶಕ್ತಿದಾಯಕವಾಗಿರುತ್ತೆ. ಲಕ್ಷ್ಮೀದೇವಿ ಭೂಲೋಕಕ್ಕೆ ಬಂದಾಗ ಆ ತಾಯಿ ತಿಳಿಸುವಂಥದ್ದು, ನನ್ನನ್ನು ಪೂಜೆ ಮಾಡಬೇಕು ಅಂದರೆ, ನನ್ನ ಅನುಗ್ರಹ ಪರಿಪೂರ್ಣವಾಗಿ ನಿಮಗೆ ಸಿಗಬೇಕು ಅಂದರೆ ಗೋಮಾತೆಗೆ ಪೂಜೆ ಮಾಡಿ, ಗೋಮಾತೆಗೆ ಕೆಲವೊಂದು ಪದಾರ್ಥಗಳನ್ನು ಕೊಟ್ಟು ಆ ತಾಯಿಯ ಆಶೀರ್ವಾದ ಪಡ್ಕೊಳ್ಳಿ, ನಿಮಗೆ ಪೂರ್ತಿಯಾಗಿ ನನ್ನ ಅನುಗ್ರಹ ಸಿಗುತ್ತೆ ಅಂತ ಹೇಳಿರುವಂಥ ಒಂದು ಸಂದರ್ಭ ಇದು. ಅದಕ್ಕೋಸ್ಕರ ನೀವು ಹಸುಗಳೇನಾದರೂ ನಿಮ್ಮ ಮನೆಯಲ್ಲಿದ್ದರೆ ಅಥವಾ ನಿಮಗೆ ಹತ್ತಿರದಲ್ಲಿದ್ದರೆ ಗೋಮಾತೆಗೆ, ಯಾಕಂದರೆ ಗೋಮಾತೆಯಲ್ಲಿ 33 ಕೋಟಿ ದೇವಾನುದೇವತೆಗಳು ನೆಲೆಸಿರುವಂಥದ್ದು. ಸಾಕಷ್ಟು ಜನ ನಾವು ಎಷ್ಟೋ ಕಷ್ಟಪಡ್ತಾ ಇದ್ದೀವಿ ಅಂತ ಹೇಳ್ತಾರೆ, ಎಷ್ಟೆಲ್ಲ ಪರಿಹಾರಗಳು ಮಾಡಿಕೊಂಡ್ರು ನಮಗೆ ಏನೂ ರಿಸಲ್ಟ್ ಗೊತ್ತಾಗ್ತಾ ಇಲ್ಲ ಅಂತ. ಆದರೆ ನೋಡಿ, ಎಲ್ರಿಗೂ ಕೂಡ ಅವ್ರದ್ದೇ ಆದಂಥ ಮನೆ ದೇವರು, ಕುಲ ದೇವರು ಅನ್ನೋದು ಇರುತ್ತೆ. ಆ ದೇವತೆಗಳ ಬಗ್ಗೆ ನಿಮಗೆ ಗೊತ್ತಿಲ್ಲ, ನಿಮ್ಮ ಒಂದು ಹಿರಿಯರು ತಿಳಿಸ್ಕೊಟ್ಟಿರೋದಿಲ್ಲ ಅಂತ ಹೇಳಿದ್ರೆ ನೀವು ಗೋಮಾತೆಗೆ ತಿನ್ನಿಸಿ ಬಾಳೆಹಣ್ಣು, ಬೆಲ್ಲ, ಅಕ್ಕಿ ಈ ರೀತಿ. ಯಾಕಂದರೆ ಮುಕ್ಕೋಟಿ ದೇವತೆಗಳಿರ್ತಾರೆ ಅಲ್ಲಿ. ನಿಮಗೆ ನೀವು ಏನು ಕಷ್ಟಪಡ್ತಾ ಇರ್ತೀರೋ ಅದು ತೀರೋಗುತ್ತೆ. ನಿಮ್ಮ ಹೊಸ್ತಿಲ ಬಳಿ ಮಾಡಿಕೊಳ್ಳುವ ಪರಿಹಾರವನ್ನು ಈ ದಿನ ತಿಳಿಸ್ತಾ ಇದ್ದೀನಿ. ಸಂಜೆ ಕಾಲದಲ್ಲಿ ಮಾಡ್ಕೊಳ್ಳಿ. ಯಥಾವತ್ತಾಗಿ ನಾವು ಇವತ್ತು ಭೋಗಿ ಹಬ್ಬ ಆಗಿರೋದ್ರಿಂದ ಪೌರ್ಣಮಿಯ ದಿನ ಕೂಡಿ ಬಂದಿರೋದು. ಈ ದಿನ ಮನೆಗೆ ನೀವು ಉಪ್ಪು, ಸ್ವಲ್ಪ ಅರಿಶಿಣ ಹಾಕಿ ಮನೆಯನ್ನು ಒರೆಸ್ಕೊಳ್ಳಿ. ಆ ನೆಗೆಟಿವಿಟಿ ಹಾಗೆ ಹೋಗುತ್ತೆ. ಹಾಗೂ ಮನೆಯ ಹೊಸ್ತಿಲ ಬಳಿ ಹಾಕುವಂಥದ್ದು ಒಂದು ದೀಪ ಇಟ್ಬಿಟ್ಟಿದೆ. ನೀವು ಈ ಕಪ್ಪು ಎಳ್ಳು ಬರುತ್ತಲ್ವ, ಸ್ವಲ್ಪ ಅಡುಗೆಗೆ ಬಳಸುವ ಸ್ವಲ್ಪ ಸಾಸಿವೆ ಹಾಗೂ ಲವಂಗ, ಏಲಕ್ಕಿ ಇವುಗಳನ್ನು ಹಾಕಿಬಿಟ್ಟು ಎಷ್ಟಾದರೂ ಹಾಕ್ಕೊಳ್ಳಿ, ಸ್ವಲ್ಪ ಸ್ವಲ್ಪ. ಒಂದು ಮಣ್ಣಿನ ದೀಪ ತಗೊಳ್ತೀವಲ್ವ, ಅದಕ್ಕೆ ಎಷ್ಟು ಹಿಡಿಯುತ್ತೆ ಅನ್ನೋದು ನಿಮಗೆ ಒಂದು ಅಂದಾಜು ಇರುತ್ತೆ. ಸ್ವಲ್ಪ ಸ್ವಲ್ಪನೇ ತಗೊಳ್ಳಿ, ಜಾಸ್ತಿ ತಗೊಳ್ಬೇಕು ಅಂತ ಏನೂ ಇಲ್ಲ. ಇದನ್ನೆಲ್ಲ ನಿಮ್ಮ ಹೊಸ್ತಿಲ ಬಳಿ ನೀವು ಒಂದು ಪ್ಲೇಟ್ ಮೇಲೆ ಇಟ್ಬಿಟ್ಟಾದ್ರೂ ಒಂದು ಕರ್ಪೂರ ಹಾಕಿರ್ತೀರ, ಉರಿಯುತ್ತೆ. ಆ ಹೊಗೆ ಎಲ್ಲ ನಿಮ್ಮ ಮನೆಗೆ ಸ್ಪ್ರೆಡ್ ಆಗುತ್ತೆ. ಅಂದರೆ ಮನೆಯ ಹೊಸ್ತಿಲ ಹತ್ರ ಮಾಡ್ಕೊಳ್ಳೋದು. ಹೊಸ್ತಿಲ ಹತ್ರ ಯಾಕೆ ಮಾಡ್ಕೊಳ್ಬೇಕು ಅಂದರೆ ಪ್ರತಿ ಹಬ್ಬಕ್ಕೂ ಕೂಡ ಹೊಸ್ತಿಲಿಗೆ ತುಂಬ ಪ್ರಾಧಾನ್ಯತೆ ಇರುತ್ತೆ. ಲಕ್ಷ್ಮೀದೇವಿ ಶ್ರೀಮನ್ನಾರಾಯಣ ಸಮೇತ ಆ ತಾಯಿ ನಮ್ಮ ಮನೆಗೆ ಬರೋದಕ್ಕೆ ಹೊಸ್ತಿಲು ಮೊದಲು ನೋಡ್ತಾಳಂತೆ ಸ್ನೇಹಿತರೆ. ನಾವು ಅಲ್ಲಿ ಯಾವ ಥರ ಪೂಜೆ ಮಾಡ್ಕೊಂಡಿರ್ತೀವಿ, ಯಾವ ಥರ ಶುದ್ಧವಾಗಿ ಇಟ್ಕೊಂಡಿರ್ತೀವಿ ಅಂತಂದ್ಬಿಟ್ಟು ಈ ವಸ್ತುಗಳನ್ನೆಲ್ಲ ನಾವು ಇಟ್ಟು ಅದನ್ನು ಹಚ್ಬಿಟ್ಟು ಅದರ ಗಾಳಿ ಎಲ್ಲ ನಮ್ಮ ಮನೆಗೆ ಸ್ಪ್ರೆಡ್ ಆದಾಗ ನಮ್ಮ ಮನೆಯಲ್ಲಿರುವ ಕೆಟ್ಟ ಶಕ್ತಿ ಎಲ್ಲ ಹೋಗ್ಬಿಡುತ್ತೆ. ನಮಗೆ ಗೊತ್ತೋ ಗೊತ್ತಿಲ್ಲದೋ, ಯಾಕಂದರೆ ಯಾವಾಗಲೂ ಅಷ್ಟೇ ಬೇಗನೆ ಅಟ್ರ್ಯಾಕ್ಟ್ ಆಗೋದು ಕೆಟ್ಟದ್ದೇ ಸ್ನೇಹಿತರೆ, ಒಳ್ಳೆಯದು ಬೇಗ ಆಗೋದಿಲ್ಲ.
ಒಳ್ಳೆಯದಕ್ಕೆ ತುಂಬಾ ಶಕ್ತಿ ಇರೋದು. ಅದು ಕಾಯಿಸುತ್ತೆ ನಮ್ಮನ್ನು. ನಾವು ಎಷ್ಟು ತಾಳ್ಮೆಯಿಂದ, ಎಷ್ಟು ನಂಬಿಕೆಯಿಂದ ನಾವು ಮಾಡ್ತೀವಿ ಅನ್ನೋದು ಕೂಡ ಚೆಕ್ ಮಾಡೋದಕ್ಕೆ. ಅದಕ್ಕೆ ಈ ಕೆಟ್ಟದ್ದು ಅನ್ನೋದು ಬೇಗನೆ ಅಟ್ರ್ಯಾಕ್ಟ್ ಆಗೋದ್ರಿಂದ ಮೊದಲು ಅದನ್ನು ನಾವು ಕಳಿಸೋದಕ್ಕೆ ಈ ಪರಿಹಾರಗಳನ್ನು ಮಾಡಿಕೊಳ್ಳೋದು. ಆಗ ನಮ್ಮ ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ ಅನ್ನೋದು ಸದಾಕಾಲ ನೆಲೆಸುವಂಥದ್ದು. ನೀವು ಕೇಳ್ತಾ ಇರ್ತೀರಲ್ವ, ಅಕ್ಕ ನಮ್ಮ ಮನೆಯಲ್ಲಿ ನಮ್ಮ ಗಂಡ ನಮ್ಮ ಮಾತು ಕೇಳೋದಿಲ್ಲ, ನಮ್ಮ ಮಕ್ಕಳು ನಮ್ಮ ಮಾತು ಕೇಳೋದಿಲ್ಲ, ತುಂಬ ನೋವಾಗುತ್ತೆ ಅಕ್ಕ, ಮಕ್ಕಳು ಇದು ಏಜ್ಗೆ ಬಂದಿದ್ದಾರೆ, ಮದುವೆ ಮಾಡಬೇಕು, ಆದರೆ ಯಾಕೋ ಏನೂ ಆಗ್ತಾಯಿಲ್ಲ, ಮನೆ ಕಟ್ಟಿಕೊಳ್ಬೇಕು ಅಂದ್ಕೊಂಡಿದ್ದೀವಿ, ಸಾಲ ಮಾಡ್ಕೊಂಡು ಬಿಟ್ಟಿದ್ದೀವಿ, ಈ ಥರ ಹೇಳ್ತಾ ಇರ್ತೀರಿ. ಈ ದಿನಗಳನ್ನು ಉಪಯೋಗ ಮಾಡ್ಕೊಳ್ಳಿ ಸ್ನೇಹಿತರೆ. ಸುಮಾರು ಜನಕ್ಕೆ ಎಷ್ಟೋ ಪರಿಹಾರಗಳ ಬಗ್ಗೆ ಗೊತ್ತಿರುತ್ತೆ, ಆದರೆ ಅದನ್ನು ಯಾವ ಸಮಯಕ್ಕೆ ಮಾಡ್ಕೊಳ್ಬೇಕು ಅನ್ನೋದು ಮಾತ್ರ ಗೊತ್ತಿರೋದಿಲ್ಲ. ಇಂಥ ಸಮಯಗಳನ್ನು ಬಳಸ್ಕೊಳ್ಳಿ. ಹಾಗೆ ನಿಮ್ಮ ಮನೆಯ ಹತ್ತಿರ ನೀವು ಈ ನಿಂಬೆಹಣ್ಣು ಹಾಗೆ ನಮಗೆ ಈ ಹಸಿಮೆಣಸಿನ್ಕಾಯಿ ಏನು ಬರುತ್ತಲ್ವ, ಅದನ್ನಾದರೂ ಹಾಕಿ, ಅಥವಾ ನೀವು ಈ ಹಣ್ಣಾಗಿರುವಂಥ ಮೆಣಸಿನ್ಕಾಯಿನಾದ್ರೂ 5 ಹಾಕಿಬಿಟ್ಟು ಪೋಣಿಸ್ಬಿಟ್ಟಿದ್ದೆ ನಿಮ್ಮ ಮನೆಯ ತೋರಣ ಕಟ್ಟುವ ಅದಕ್ಕೂ ಮೇಲೆ ಸ್ವಲ್ಪ ಕಟ್ಟಿ ನೋಡಿ. 15 ದಿನಕ್ಕೊಮ್ಮೆ ಬದಲಾಯಿಸ್ಕೊಳ್ತಾ ಇರಿ. ಅದೇನಾದರೂ ಬೇಗ ಕೊಳ್ತೋಗಿದೆ ಅಂದರೆ ನಿಮ್ಮ ಮನೆಯಲ್ಲಿ ಜಾಸ್ತಿ ನೆಗೆಟಿವಿಟಿ ಇದೆ ಅಂತ ನೀವು ಅರ್ಥ ಮಾಡ್ಕೊಳ್ಬಹುದು. ನಿಂಬೆಹಣ್ಣು ಅದೆಲ್ಲನೂ ಅದು ಕೊಳ್ತೋಗ್ತಾ ಇದೆ, ಒಣಗೋಗ್ತಾ ಇದೆ ಅಂತ ನಿಮಗೆ ಗೊತ್ತಾಗಿದ ತಕ್ಷಣ ಬದಲಾಯಿಸ್ಕೊಂಡ್ಬಿಡಿ. ಯಾಕಂದರೆ ನಮಗೆ ಅಮಾವಾಸ್ಯೆ ಹುಣ್ಣಿಮೆ ಅನ್ನೋದು 15 ಡೇಸ್ಗೊಂದು ಬಂದೇ ಬರುತ್ತಲ್ವ, ಆಗ ಬದಲಾಯಿಸ್ಕೊಳ್ತಾ ಇದ್ದರೆ ನಿಜವಾಗ್ಲೂ ನಿಮ್ಮ ಆರ್ಥಿಕ ಸಮಸ್ಯೆ ನೀವೇ ಆಶ್ಚರ್ಯ ಪಡುವ ರೀತಿಯಲ್ಲಿ ಬದಲಾವಣೆ ಆಗುತ್ತೆ. ಸಾಲಗಳನ್ನ ತೀರಿಸ್ತೀರಾ, ತುಂಬ ನೆಮ್ಮದಿಯ ಜೀವನ ಮಾಡ್ತೀರಾ. ನಿಮ್ಗೆ ಕೇಳಿದ್ದು ಬಯಸಿದ್ದೆಲ್ಲ ನಿಮಗೆ ಒಂದೊಂದೇ ಸಿಗ್ತಾ ಬರುತ್ತೆ. ಮಕ್ಕಳು ತುಂಬ ಒಳ್ಳೆಯ ಹಾದಿ ಹಿಡಿತಾರೆ. ನಿಮ್ಮ ಮನೆಯಲ್ಲಿ ಆದಾಯ ಅನ್ನೋದು ಹೆಚ್ಚಾಗುತ್ತೆ. ಆರೋಗ್ಯದಿಂದ, ಖುಷಿಯಿಂದ, ಸಂತೋಷದಿಂದ ನೀವು ಕೂಡಿರ್ತೀರ. ಲಕ್ಷ್ಮೀ ಕಟಾಕ್ಷ ಪೂರ್ತಿಯಾಗಿ ಸಿಗುತ್ತೆ ಸ್ನೇಹಿತರೆ. ಈ ರೀತಿಯ ಪರಿಹಾರಗಳನ್ನು ನಾವು ಇಂತಹ ಸಂದರ್ಭಗಳಲ್ಲಿ ಮಾಡಿಕೊಂಡಾಗ. ಮತ್ತು ನೀವು ಇದು ಉರಿಸ್ತೀರಲ್ವ ಬಾಗ್ಲತ್ರ, ಅದನ್ನು ತೆಗೆದು ಡಸ್ಟ್ಬಿನ್ಗೆ ಹಾಕಿಬಿಡಬಹುದು, ಇಷ್ಟೇ ಸುಲಭವಾಗಿ.